ನಾನು ಬಟ್ಟೆ ಬಿಚ್ಕೊಂಡು ರೀಲ್ಸ್ ಮಾಡ್ತೀನಂತ ಸ್ನೇಹಿತರೆ. ಅದಕ್ಕೆ ನಮ್ಮ ಸಂಬಂಧಿಕರೆಲ್ಲ ನನ್ನ ನೋಡಿ ಉರ್ಕೊಳತ್ತಾರ. ನಾಳೆ ನಿನ್ನ ಮಕ್ಕಳಿಗೆ ಹೆಣ್ಣು ಕೊಡಂಗಿಲ್ಲ ಯಾರು, ನೀನು ಈ ಥರ ಗಂಡು ಬಿರಿಯಾಗಿ ಆಟ ಆಡ್ತಾ ಇದ್ರೆ ಯಾರು ನಿನ್ನ ಮಕ್ಕಳನ್ನು ಹೆಣ್ಣು ಕೊಡ್ತಾರೋ, ನಿನ್ನ ಮನೆಗೆ ಯಾರು ಬರ್ತಾರೋ ಹೋಗ್ತಾರೋ ಅಂತೇಳಿ ಈ ಥರ ಪ್ರಶ್ನೆ ಬರಾಕತ್ತಾವ ಸ್ನೇಹಿತರೆ. ನಿಮಗೂ ಯಾರಾದರೂ ಈ ಥರ ಅಂದಿದ್ರಾ? ರೀಲ್ಸ್ ಮಾಡೋರಿಗೆಲ್ಲ ಹೇಳೋದು ನೋಡ್ರಿ, ನನ್ನ ಥರ ಪರಿಸ್ಥಿತಿ ತಕ್ಕೋಬೇಡಿ ಸ್ನೇಹಿತರೆ. ನನಗೆ ಬಂದಂಥ ಪರಿಸ್ಥಿತಿ ಇವಾಗ ರೀಲ್ಸ್ ಮಾಡಿ ಮಾಡಿ ಸಂಬಂಧಿಕರನ್ನೆಲ್ಲರನ್ನೂ ನಾನು ದೂರ ಮಾಡ್ಕೊಳಕತ್ತೀನಿ. ಹಾಗೆ ಸಂಬಂಧಿಕರು ನನ್ನನ್ನು ನೋಡಿ ಎಲ್ಲರೂ ದೂರ ಓಡ್ತಾ ಇದ್ದಾರೆ, ಯಪ್ಪ ಈ ಥರ ಇದ್ದಾಳಲ್ಲ ಇವಳು ಅಂದ್ಕೊಂಡು. ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿನಿ. ಇವತ್ತು ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊತೀನಿ ನೋಡಿ. ನನ್ನ ಮಾತುಗಳು ತಪ್ಪಿದ್ರೆ, ನನ್ನಿಂದ ತಪ್ಪಿದ್ರೆ ತಪ್ಪೈತೆ ಅಂತ ಹೇಳಿ ಕಮೆಂಟ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಯಾಕಂದ್ರೆ ನೋಡಿ ಸ್ನೇಹಿತರೆ, ನಾನು ರೀಲ್ಸ್ ಮಾಡ್ತೀನಲ್ವಾ ಸ್ನೇಹಿತರೆ, ನಾನು ರೀಲ್ಸು ಯಾರಿಗೆ ಇಷ್ಟ ಆಗ್ತೈತೋ ಬಿಡ್ತೈತೋ ಗೊತ್ತಿಲ್ಲ. ಯಾಕಂದರೆ ನನ್ನ ಖುಷಿಗೋಸ್ಕರ ನಾನೇನೋ ಮಾಡ್ತಾಯಿದ್ದೀನಿ. ಅದನ್ನು ನೋಡಿಬಿಟ್ಟು ಇವತ್ತು ಒಬ್ರು ಕಾಲ್ ಮಾಡಿ ಕೇಳಿದ್ರು, ನಿನ್ಗೆ ಅಮೌಂಟ್ ಎಷ್ಟು ಬರಾಕತ್ತೈತಿ, ಮತ್ತು ಅದರಿಂದ ನಿಮ್ಮ ಮನೆ ಜೀವನ ನಡೀತಾ ಇದೆಯಾ, ಮತ್ತು ಅದರಿಂದ ನಿನ್ನ ಮಕ್ಕಳಿಗೆ ನಿನಗೆ ನಾಳೆ ಎಫೆಕ್ಟ್ ಆಗಂಗಿಲ್ಲನು, ಈ ಥರ ಪ್ರಶ್ನೆ ಬಂತು ಸ್ನೇಹಿತರೆ. ನನಗೆ ಕಾಲ್ ಮಾಡಿ ಕೇಳಿದ್ದಾರೆ ಸ್ನೇಹಿತರೆ, ರಿಲೇಷನ್ದವರ ಕಾಲ್ ಮಾಡಿ ಕೇಳಿದ್ದಾರೆ. ನೋಡಿ ಹೆಂಗಂದ್ರೆ ರೀ, ನಾಳೆ ನಿನ್ನ ಮಕ್ಕಳ ಎಜುಕೇಷನು ಮತ್ತು ಮಕ್ಕಳಿಗೆ ಮದುವೆ ಮಾಡಬೇಕಾದ್ರೆ ಅಲ್ಲಿ ಕೊಡ್ತಗೊಳ್ಳೋರು ನಿಮ್ಮಮ್ಮ ಈ ಥರ ಮಾಡ್ತಾಯಿದ್ರಲ್ಲ ರೀಲ್ಸು, ಅದರಿಂದ ಏನಾದರೂ ನಿನಗೆ ಎಫೆಕ್ಟ್ ಆಗಂಗಿಲ್ವಾ, ದುಡ್ಡು ಎಷ್ಟು ಬರ್ತೈತಿ, ಅಮೌಂಟು ಎಷ್ಟು ಬರ್ತಾಯಿದೆ ಅಂತ ಈ ಥರ ಕೇಳಿದ್ರು. ನಾನಂದೆ, ನನ್ನ ವಿಡಿಯೋದಲ್ಲಿ ಏನಾದರೂ, ನನ್ನ ಯಾವುದಾದ್ರೂ ವಿಡಿಯೋದಲ್ಲಿ ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡಿ ವಿಡಿಯೋ ನೋಡಿಲ್ಲ ರೀ ಇವರು, ಶಾರ್ಟ್ ವಿಡಿಯೋ ನೋಡ್ಯಾರೆ. ಶಾರ್ಟ್ ವಿಡಿಯೋ ನೋಡಿಬಿಟ್ಟು ಕಾಲ್ ಮಾಡಿದರು. ನಾನಂದೆ, ನನ್ನ ಅವ್ರಿಗೆ ಹೆಂಗಂದ್ರೆ ರೀ, ಅವ್ರಿಗೆ ಆಗ್ಲಾರ್ದವ್ರ ಮನುಷ್ಯ, ಆಗ್ಲಾರ್ದರ ವ್ಯಕ್ತಿನ ಕರ್ಕೊಂಡು ನನ್ನ ರೀಲ್ಸಲ್ಲಿ ತೋರ್ಸಿನಂತ್ರಿ. ಅದಕ್ಕೆ ನಿನ್ನ ನಮಗೆ ಆಗ್ಲಾರ್ದವ್ರನ್ನ ತೊಗೊಂಡು ನೀನು ಯಾಕೆ ರೀಲ್ಸ್ ಮಾಡ್ತೀಯಾ, ಅವ್ರನ್ನ ಯಾಕೆ ವಿಡಿಯೋ ಮಾಡ್ತೀಯ, ಅದರಿಂದ ನಿನಗೆ ಏನು ಬರ್ತೈತಿ ಅಮೌಂಟ, ಎಷ್ಟು ಲಾಭ ಬರ್ತೈತಿ, ಅದರಿಂದ ಏನು ಉಪಯೋಗ ಐತಿ, ಮರ್ಯಾದೆ ಹೋಗಂಗಿಲ್ವಾ, ನಿನ್ನ ಮರ್ಯಾದೆ ಹೋದ್ರೆ ನಮ್ಮದು ಮರ್ಯಾದೆ ಹೋದಂಗಲ್ವಾ ಸಂಬಂಧಿಕರ ದಲ್ಲಿ, ಇಡೀ ಜಗತ್ತ ನೋಡ್ತಾ ಇರ್ತೈತಿ ಅತ್ತ ಈ ಥರ ಪ್ರಶ್ನೆ ಬಂದು ಸ್ನೇಹಿತರೆ. ಜಗತ್ತೆಲ್ಲ ನೋಡ್ತಾರಂದ್ರೆ ನನಗೆ ಯಾಕೆ ಡಾಲರ್ ಕಂಪ್ಲೀಟ್ ಆಗ್ತಾ ಇಲ್ಲ, ಎಲ್ಲರೂ ನೋಡ್ತಾ ಇದ್ರೆ ಡಾಲರ್ $4 ಆಗ್ಯಾವ ಇವಾಗ. ನಾನಂದೆ, ನನಗೆ ಇವಾಗಿನ ಪರಿಸ್ಥಿತಿ ಒಳಗೆ ಅಮೌಂಟ್ ಕೈಗೆ ಬರಂಗಿಲ್ಲ ಖರೆ, ಮುಂದೆ ಯಾವಾಗಲಾದರೂ ಬರ್ತೈತಿ ಅಂದೆ. ನಾನು ಅದು ಏನು ಮಾಡಕ್ಕೆ, ನೀನು ಕೆಲಸ ಮಾಡ್ತೀಯಲ್ಲ, ಅದರಿಂದ ನಿನ್ಗೆ ಚಲೋ, ನಿನಗೆ ಬರಂಗಿಲ್ಲ, ಆ ಅಮೌಂಟ್ ತೊಗೊಂಡು ಏನು ಮಾಡಿ. ನಾನಂದೆ ಅವರಿಗೆ, ಸ್ನೇಹಿತರೆ ನಿಮ್ಗೆ ತಪ್ಪು ಅನ್ಸಿದ್ರೆ ತಪ್ಪನಿ, ಕರೆಕ್ಟ್ ಅನ್ಸಿದ್ರೆ ಕರೆಕ್ಟ್ ಅಂತ ಕಮೆಂಟ್ ಹಾಕಿ.
ಯಾವ ವಿಡಿಯೋ ನೋಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಎಲ್ರಿಗೂ ಒಂದು ಈ ಮಾತು ಬರ್ಬೋದನ. ಇವತ್ತು ನನಗೆ ಬಂದೈತೆ ಅಂದ್ರೆ ನಿಮಗೂ ಯಾರಾದರೂ ಹೇಳೇ ಇರ್ತಾರೆ. ನನಗಂತೂ ಇಲ್ಲಿವರೆಗೆ ಯಾರೂ ಅಂದಿದ್ದಿಲ್ಲ. ಇವತ್ತು ತುಂಬಾ ಬೇಜಾರಾಯಿತು ಸ್ನೇಹಿತರೆ. ನಿಮ್ಮ ಹಾಡು ಜಗ್ಗಿ ಹುಷಾರು ತಪ್ಪಿ ನನಗೆ 2 ದಿನ ಆಯಿತು ಹುಷಾರಿಲ್ಲ, ಸೊಂಟ ಪೇನ್ ಆಗಾಕತ್ತೈತಿ. ಅದರಲ್ಲಿನ ನಾನು ಕೂತಿದ್ದೆ. ಇವತ್ತು ಸ್ವಲ್ಪ ಬ್ಲೌಸ್, ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡೀನಿ, ಅರ್ಧನ ಉಳೀತು. ಅವ್ರು ಕಾಲ್ ಮಾಡೋಣ, ಅದು ಒಂದು ಅರ್ಧ ಉಳೀತು. ಅರ್ಜೆಂಟಾಗಿ ನಾಳೆ ಎಷ್ಟೊತ್ತಿದ್ರೂ ಕೊಡಬೇಕಾಗಿತ್ತು ನಾನು. ಅವ್ರ ಮಾತುಗಳನ್ನ ಕೇಳಿ ನನ್ನ ಸಿಕ್ಕಾಪಟ್ಟೆ ದುಃಖ ದುಃಖ ಅಂತೂ ಮರಿಲಾರ್ದಂಗೆ ಮಾಡಿದ್ರು. ಮತ್ತೆ ಕಾಲ್ ಮಾಡ್ತಾಯಿದ್ರು, ನಾನು ಫೋನ ರಿಸೀವ್ ಮಾಡಲಿಲ್ಲ. ಯಾಕಂದ್ರೆ ನಾನಿರೋದು ಒಬ್ಬಳೇ, ಮತ್ತು ನನ್ನ ಸಂಜೆ ಆಗಿತ್ತು. ರೇಷನ್ ಹೆಬ್ಬಟ್ಟು ಒತ್ತಾಕತ್ತಿದ್ರು, ಅಲ್ಲಿ ಹೋಗಿ ಬಂದುಬಿಟ್ಟು ಈ ಕಾಲ್ ಅಟೆಂಡ್ ಮಾಡಿದೆ ಸ್ನೇಹಿತರೆ. ನಾನು ನನ್ನ ಮೂಡ ಊಟ ಹೋಗಿಬಿಡ್ತು. ಅದೊಂದು ಬ್ಲೌಸ್ ಹಾಗಾದ್ರೂ ಮಾಡಿ ಮುಗಿಸ್ಬೇಕು ಅಂದ್ಕೊಂಡು ಫಸ್ಟ್ನೇ ಪಾಳ್ಯನ ನಾನೇ ಹೋಗಿ ಒಂದು ಇಬ್ರದಾಗ ನಾ ಮೂರನೇ ನಂಬರ್ ಹೋಗಿ ನಾನೇ ಹೆಬ್ಬಟ್ಟು ಸಹಿ ಮಾಡಿ ಬಂದೆ ಸ್ನೇಹಿತರೆ. ರೇಷನ್ದು ಚೀಟಿ ಮಾಡಾಕತ್ತಿದ್ರು, ಮಾಡಿ ಬಂದೆ. ಅಷ್ಟು ಫಾಸ್ಟಾಗಿ ಮಾಡಿ ಬಂದು ನನ್ನ ಬ್ಲೌಸ್ನ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಥರ ಕಾಲ್ ಬತ್ರಿ. ನನ್ನ ಹೆಲ್ತ್ ಬಗ್ಗೆ ಕೇಳಾಕನ ಹಚ್ಚಾರೋ ಏನೋ ಅಂತ ನಾನು ಅಂದ್ಕೊಂಡ್ರೆ ಹೆಲ್ತ್ ಬಗ್ಗೆ ಕೇಳೋಕಂತ್ರು ಯಾರೂ ಹಚ್ಚಂಗಿಲ್ಲ ಸ್ನೇಹಿತರೆ. ನನಗೆ ಪ್ರಾಬ್ಲಮ್ ಕೊಡ್ಬೇಕಂತಲೇ ಇದ್ದಾರೆ ನನ್ನ ಸಂಬಂಧಿಕರು ಎಲ್ಲರೂ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತೀನಿ. ಯಾಕಂದ್ರೆ ಮನುಷ್ಯ ನೋಡ್ರಿ, ಎಲ್ಲರೂ ಥರನೇ ಚೆನ್ನಾಗಿದ್ದರೆ ಮಾತ್ರ, ಅವ್ರ ಲೆವೆಲಲ್ಲಿದ್ದರೆ ಮಾತ್ರ ನಮ್ಗೆ ಕಿಮ್ಮತ್ತು ಕೊಡ್ತಾರೋ, ನಮ್ಮನ್ನು ನಮ್ಮ ವ್ಯಾಲ್ಯೂ ಅವ್ರಿಗೆ ಅರ್ಥ ಆಗ್ತೈತೆ ನೋಡಿ. ಏನಾದರೂ ಸ್ವಲ್ಪ ಕೆಳಮಟ್ಟದಲ್ಲಿ ಇದ್ದೀವಂದ್ರೆ ನಮ್ಮನ್ನ ಕಾಲಲ್ಲಿ ಹಾಕಿ ತುಳಿಯೋರು ಜಾಸ್ತಿ ಇದ್ದಾರೆ ಹೊರತು ಯಾರೂ ನಮ್ಮನ್ನು ಎತ್ತಿ ಹಿಡಿದು ಮಾತಾಡೋಂಗೂ ಇಲ್ಲ. ನಮ್ಮನ್ನ ಎತ್ತಿ ಹಿಡಿದು ಮಾತಾಡ್ಲಿಕ್ರೂ ಪರವಾಗಿಲ್ಲ ಸ್ನೇಹಿತರೆ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟರೆ ಸಾಕಾಗಿದೆ ನನಗೆ. ಇವತ್ತಿನ ಪುರ್ತಕಂತ್ರ ಹಾಗಾಗಿದೆ. ನಾನಂದೆ, ನನ್ನೇನೋ ನನ್ನ ಮನಸ್ಸಿನ ಖುಷಿಗೋಸ್ಕರ ನಾನು ರೀಲ್ಸ್ ಮಾಡೋದು, ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಾನೇನಾದರೂ ಸ್ನೇಹಿತರೆ, ನನ್ನ ಪ್ರಶ್ನೆ ಒಂದು, ನಾನೇನಾದರೂ ಬಟ್ಟೆ ಬಿಚ್ಕೊಂಡು ಕುಣಿದು ನನ್ನ ರೀಲ್ಸ್ ಮಾಡ್ತೀನಾ ಬೇರೆಯವ್ರ ಥರ? ಅರೆ ಬರೆ ಬಟ್ಟೆ ಹಾಕ್ಕೊಂಡು ಏನಾದರೂ ರೀಲ್ಸ್ ಮಾಡ್ತೀನಾ? ಏನಾದರೂ ಮೇಕಪ್ ಓವರ್ ಮೇಕಪ್ ಮಾಡ್ಕೊಂಡು ನಾನು ರೀಲ್ಸ್ ಮಾಡ್ತೀನ? ನಾನು ಇರೋದ ನೈಟಿ ಮೇಲ್ಗಡೆ, ನಾನು ಯಾವ ಥರ ಇರ್ತೀನಿ ಅದೇ ಬಟ್ಟೆ ಮೇಲ್ಗಡೆನೇ ರೀಲ್ಸ್ ಮಾಡಿರ್ತೀನಿ. ಅದಕ್ಕೋಸ್ಕರ ಏನೋ ನನ್ನ ಖುಷಿಗೋಸ್ಕರ ಏನಾದರೂ ವ್ಯೂಸ್ ಬರ್ತಾವಲ್ಲ, ಸಬ್ಸ್ಕ್ರೈಬರ್ ಸಿಗ್ತಾರಲ್ಲ ಅಂದ್ಕೊಂಡು ಮಾಡ್ತೀನಿ ಹೊರತು ಇನ್ನು ಮೇಲಿಂದ ಮಾಡೋದು ಬಿಡ್ತೀನಿ ಸ್ನೇಹಿತರೆ. ನಾನು ನನ್ನ ಮುಖ ತೋರಿಸಿ ರೀಲ್ಸ್ನ ಮಾಡೋಂಗಿಲ್ಲ. ಏನಾದರೂ ನನ್ನಂತೆ ಬಿಡೋಂಗಿಲ್ಲ. ನಾನು 2 ವರ್ಷ ಆಗಕ್ಕೆ ಬತ್ತು ನನ್ನ ವೀಡಿಯೋಸ್, ನಾನು ಯುಟ್ಯೂಬ್ ಸ್ಟಾರ್ಟ್ ಮಾಡಿ. ಇನ್ನು ಮೇಲಿಂದ ನಾನು ಬಿಡ್ತಾಳೆ ಅಂದ್ಕೊಂಡು ಅವರು ಮಾತಾಡ್ರಿ ಕರೆ, ನಾನಂತೂ ಬಿಡೋಂಗಿಲ್ಲ ಸ್ನೇಹಿತರೆ.
ರೀಲ್ಸ್ ಮಾಡೋದು ಬಿಡ್ತೀನಿ ಕರೆ, ವಿಡಿಯೋ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ರೀಲ್ಸರಿ ಯಾವಾಗಾರ ಒಂದು ಟೈಮ್ ಪಾಸ್ ಕೂತಾಗ ನನ್ನ ರೀಲ್ಸ್ನ ಅವ್ರು ನೋಡಿರಬೇಕು, ಅವ್ರ ಮನ್ಸಿಗೆ ಬೇಜಾರಾಗಕತ್ತೈತೆ ಅನ್ಬೇಕ. ನಾನು ಬಿಡ್ಬೇಕಂತ ಬಿಡ್ತಾ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಈಗ ನಾನು ಹೇಗಿರ್ತೀನಿ ನೋಡಿ ಹಾಗೆ ತೋರಿಸಿರ್ತೀನಿ ಹೊರತು ಜಾಸ್ತಿ ಓವರಾಗಿ ನಾನೇನು ಮಾತಾಡಿರಂಗಿಲ್ಲ ಕರೆ, ತೋರಿಸ್ಕೊಂಡಿರಲ್ಲ. ಆದ್ರೆ ಅವ್ರ ಮನಸ್ಸಿಗೆ ನನ್ನಿಂದ ಇವ್ರ ಸಂಬಂಧ ನನ್ನ ನೀನು ನಮ್ಮ ಸಂಬಂಧಿಕ ಅದೇ ಅಂದ್ಕೊಂಡು ನಾವು ಹೇಳ್ತಾ ಇದ್ದೀವಲ್ಲ, ಸಂಬಂಧಿಕರು ಯಾರಾದರೂ ಬೇರೆದವ್ರು ನೋಡ್ರಂದ್ರೆ ನಮ್ಮ ಬಗ್ಗೆ ಕೂಡ ತಪ್ಪಾಗಿ ತಿಳ್ಕೊತಾರಂಥೇಳಿ ಈ ಥರ ನನಗೆ ಮಾತಾಡ್ರು ಸ್ನೇಹಿತರೆ. ಅದಕ್ಕೆ ನಾನಂದೆ, ನನಗೆ ನನ್ನ ಒಂದೊಂದು ಒಂದು ಟೈಮ್ದಾಗ ಅಂತೀನಿ ರೀ ನಾನು, ನನಗೆ ಯಾರ್ದು ಯಾರ ಸಂಬಂಧಿಕರು ಬೇಡ, ಯಾರ ಸಂಬಂಧಿಕರು ಬೇಡ, ಯಾರೂ ಬೇಡ, ನನ್ನ ಪುರ್ತಕ್ಕೆ ನಾನು ಇದ್ದರೆ ಸಾಕಪ್ಪ. ಯಾವ್ದು ಇನ್ನೂ ನಾಳೆ ಹೋಗ್ತಾ ಇವ್ರನ್ನೆಲ್ಲರನ್ನೂ ಏನು ನಾನು ಕಟ್ಕೊಂಡು ಹೋಗಂಗಿಲ್ಲ, ಇರುತ್ತನ ಮಾತ್ರ ನನ್ನ ಜೀವನ ಯಾವ ಥರ ಇರಬೇಕು, ನಾನು ಯಾವ ಥರ ರೂಪಿಸ್ಕೋಬೇಕು ಅನ್ನೋದು ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ, ಕಷ್ಟಪಟ್ಟು ನನ್ನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ. ನಾನು ನಮ್ಮ ಯಜಮಾನ್ರು ಆಯಿತು, ನಾವಾಯಿತು, ನಾವು ಇದ್ದರೂ ಕೂಡ ಈ ಥರ ಆಡ್ಕೋತಾರೆ. ಅವ್ರ ಬಗ್ಗೆ ಏನು ಹೇಳಬೇಕು ಗೊತ್ತಿಲ್ಲ. ಆದರೆ ನಾನಂದೆ, ನಾನು ನಿಮ್ಗೆ ಯಾರು ಇಷ್ಟ ಆಗಂಗಿಲ್ಲ ಅವ್ರನ್ನ ತೊಗೊಂಡು ನಾನು ರೀಲ್ಸ್ ನಾನು ವಿಡಿಯೋದಾಗ ತೋರ್ಸಿನಲ್ಲ, ಇನ್ನು ಮೇಲಿಂದ ಬಿಟ್ಬಿಡ್ತೀನಿ, ಅವ್ರನ್ನ ತಗೊಳಂಗೂ ಇಲ್ಲ, ನಾನು ಹೋಗಂಗಿಲ್ಲ. ಇಲ್ಲಿವರೆಗೆ ಹೇಳಿದೆ ಸ್ನೇಹಿತರೆ, ನಾನು ನಿಮ್ಮ ವೈಯಕ್ತಿಕ ಇದ್ದಂಥ ಮನುಷ್ಯರನ್ನ ನಾನು ತೊಗೊಂಡು ವಿಡಿಯೋ ಮಾಡಿದ್ದು ತಪ್ಪಾಗಿದೆ, ನನ್ನಿಂದ ಕ್ಷಮೆ ಇರಲಿ ಅಂತ ನಾನು ಕೇಳ್ಕೊಂಡೆ. ಇನ್ನು ಮೇಲಿಂದ ನಾನು ಅವ್ರ ಮನೆಗೆ ಹೋಗಂಗಿಲ್ಲ, ಅವ್ರ ಜೊತೆ ಮಾತಾಡಂಗಿಲ್ಲ, ಹಾಗೆ ವಿಡಿಯೋ ಕೂಡ ಮಾಡಂಗಿಲ್ಲ. ಯಾಕಂದ್ರೆ ಸ್ನೇಹಿತರೆ, ನನಗೆ ಮಾತ್ರ ನನಗಂತ ಮಾತ್ರ ಯಾಕತ್ತಾರ ಅವರು, ಎಲ್ಲರೂ ಬೇರೆಯವರೆಲ್ಲ ಬೇರೆದವ್ರು ಕೂಡ ಅವ್ರ ಜೊತೆ ಮಾತಾಡೋದು, ಅವ್ರ ಜೊತೆ ಒಡನಾಟ ಹೋಗೋದು ಬರೋದು ಎಲ್ಲ ಇಟ್ಕೊಂಡ್ರು ಕೂಡ ನನ್ನನ್ನೇ ಮಾತ್ರ ಅವರು. ಯಾಕಂದ್ರೆ ನೋಡಿ ಸ್ನೇಹಿತರೆ, ಅವರು ವಿಡಿಯೋ ನೋಡ್ರೆ ನೋಡ್ಬೋದು, ನನ್ನಿಂದನ ಅವ್ರ ನಾನು ಹೋದಲೇನ ಅವರು ಕೂಡ ಎಲ್ಲರೂ ಹೋಗ್ತಾ ಇದ್ದಾರಂತೆ. ನಾನೇನೋ ತಿಂತೀನಿ ಅಂತೇಳಿ ನೀವು ಯಾಕೆ ತಿನ್ನಕ್ಕೆ ಹೋಗ್ತೀರಾ? ಹೌದಲ್ಲ ಸ್ನೇಹಿತರೆ? ನಾನೇನೋ ತಿಂದೀನಿ ಬಿಡಿ, ನಾನೇನೋ ಮಣ್ಣು ತಿನ್ನೋ ಕೆಲಸ ಮಾಡೀನಿ, ನಾನು ಹೋಗೀನಿ, ನೀವು ಯಾಕೆ ಹೋಗ್ತೀರಾ? ನೀವು ಅನ್ನ ತಿನ್ನೋರಲ್ಲ, ನೀವು ಒಳ್ಳೆಯವರಲ್ವಾ, ನಿಮಗೆಲ್ಲ ಅರ್ಥ ಆಗ್ತೈತಲ್ವಾ, ನಿಮ್ಮ ಮರ್ಯಾದೆ ಹೋಗ್ತೈತಲ್ವಾ ಅಂತಲ್ಲೆಲ್ಲ ಹೋದರೆ ನೀವು ಯಾಕೆ ಹೋಗಿದ್ದೀರಾ ಅನ್ನೋದು ನೋಡ್ರಿ ನನ್ನ ಪ್ರಶ್ನೆ ಅಷ್ಟೇ. ಅದಕ್ಕೆ ಸ್ನೇಹಿತರೆ, ಯಾರಿಗಾದರೂ ಈ ಮಾತುಗಳು ಬರ್ಬೋದು ರೀ ಮನೆ ಒಳಗಡೆನೆ. ಆದರೆ ನೋಡಿ, ಮತ್ತು ನನಗೆ ಏನಂದ್ರೆ ಗೊತ್ತೈತೇನು ಸ್ನೇಹಿತರೆ, ಲಾಸ್ಟಲ್ಲಿ ನಿಮ್ಮ ಯಜಮಾನ್ರು ನೀನು ಸುಮ್ಮನೆ ಕುಂಡಿರ್ತಾರಾ, ಇನ್ನು ಏನೂ ಅನ್ನಂಗಿಲ್ಲ ಈ ಥರ ಅಂದ್ರೆ. ನಾನಂದೆ, ನಾನು ಏನಾದರೂ ಅಲ್ದ್ರ ಆ ವಿಡಿಯೋದಾಗಾಯಿತು, ರೀಲ್ಸಲ್ಲಿ ಆಯ್ತು, ಏನಾದರೂ ತಪ್ಪಾಗಿರೋ ಅವ್ರಿಗೆ ಕಾಣಿಸ್ತಂದ್ರೆ ನನಗೆ ಹೇಳಿರ್ತಾರೆ, ಇದು ತಪ್ಪಾಗ್ತಾ ಇದೆ, ಇದು ಈ ಥರ ನೀವು ಮಾತಾಡಿದೆ ಅಂದ್ರೆ ತಪ್ಪಾಗ್ತೈತಿ, ಈ ವಿಡಿಯೋನ ಡಿಲೀಟ್ ಮಾಡು ಅಂತ ಹೇಳ್ತಾರೆ. ಆದರೆ ನನಗೆ ಒಂದು ಸಲ ಆ ಥರ ನಮ್ಮ ಯಜಮಾನ್ರು ಮಾತಾಡೇ ಇಲ್ಲ.
ಅವಳು ಯಾವ ಥರ ಇದ್ದಾಳೆ ಅದೇ ಥರ ಇರಲಿ ಅಂತ ಬಿಟ್ಟಿದ್ದಾರೆ ಹೊರತು ನನಗೆ ಬೇರೆದು ಯಾವುದೂ ಅಂದಿಲ್ಲ. ಯಾಕಂದ್ರೆ ವಿಶ್ವಾಸ ನೋಡಿ, ವಿಶ್ವಾಸ ಮನುಷ್ಯನ ವಿಶ್ವಾಸ ಗಳಿಸ್ಕೋಬೇಕಾದ್ರೆ ಎಷ್ಟೋ ದಿನ ಹೋಗಿರ್ತೈತೆ, ಕಳ್ಕೊಬೇಕಾದ್ರೆ ಒಂದು ಸೆಕೆಂಡ್ ಸಾಕಾಗ್ತೈತೆ. ಅದಕ್ಕೋಸ್ಕರ ನಾನು ಯಾವ ಥರ ಇದ್ದೀನಿ ನೋಡಿ ಅದೇ ಥರ ಇಷ್ಟಪಟ್ಟಾರ. ನಾನು ಮುಂಚೆ ಥರನೂ ಹಾಗೆ ಇದ್ದೆ, ಈಗೂ ಕೂಡ ಹಾಗೆ ಇದ್ದೀನಿ. ನಾನು ಚೇಂಜ್ ಆಗೋ ಮಾತೇನೇ ಇಲ್ಲ. ನಾನೇನೋ ಒಂದು ಕೆಲಸ ಮಾಡ್ತೀನಿ, ನಾನು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ನಾನು ಓರಾಗಿ ಎಲ್ಲಿ ತೋರ್ಸಂಗೂ ಇಲ್ಲ. ಅವ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೋ, ನಾನು ಆ ಥರ ಇರಬೇಕಂತ ನಾನು ಒಂದಿನ ಅಂದ್ಕೊಂಡಿಲ್ಲ. ನನ್ನ ಬಿಸ್ನೆಸ್ ಐತಿ, ನಾನು ಸ್ವಂತವಾಗಿ ಬಿಸ್ನೆಸ್ ಮಾಡಾಕತ್ತೀನಿ. ನಾನು ಯಾವ ಲೆವೆಲ್ ಇರಬೇಕು, ನಮ್ಮ ಯಜಮಾನ್ರು ಇಷ್ಟು ದುಡಿಯಕ್ಕೆ ಹೋಗ್ತಾರಲ್ಲ, ನನ್ನ ಮನೆ ಒಳಗಡೆ ಕುಣ್ಸಾರಲ್ಲ ಅಂದ್ರೆ ನಾನು ಎಷ್ಟೋ ಲೆವೆಲಲ್ಲಿ ನಾನು ತೋರಿಸ್ಕೋಬೇಕು ಅವ್ರ ಮುಂದೆ ಕರೆ. ನಾನು ಅದನ್ನು ತೋರ್ಸಂಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಾನು ಬೆಳೆದು ಬಂದಿರೋ ರೀತಿ ಥರನೇ ಇರಬೇಕು. ನಮ್ಗೆ ಬರ್ತಾ ಇದೆ ಇವಾಗ, ನಮಗೇನೋ ಒಂದು ಸ್ಥಾನ ಇದೆ ಅಲ್ಲ, ಆ ಸ್ಥಾನನ ಬಿಟ್ಟು ಕೊಡಬಾರ್ದು. ಇವತ್ತು ನಾವು ನಡೆದು ಬಂದ ದಾರಿನ ಎಂದಿಗೂ ಮರಿಬಾರ್ದು ಸ್ನೇಹಿತರೆ. ನಾವು ಯಾವ ಥರ ಇದ್ದೀವಿ ನೋಡಿ ಅದೇ ಥರ ಇರಬೇಕು. ನಾನಂತರೂ ಚೇಂಜ್ ಆಗಂಗಿಲ್ಲ, ಮುಂದೆನೂ ಚೇಂಜ್ ಆಗಂಗಿಲ್ಲ, ಹಿಂದೆನೂ ಚೇಂಜ್ ಆಗಿಲ್ಲ. ನಾನೇನು ಈಗ ಇದ್ದೀನಿ ಇದೇ ಥರ ಇರಕ್ಕೆ ಇರ್ತೀನಿ. ಇರೋದಕ್ಕೂ ಟ್ರೈ ಇರೋದು ಯಾರೇ ಎಷ್ಟು ವಿರುದ್ಧವಾಗಿ ಮಾತಾಡ್ರು ಕೂಡ ನಾನು ಬಿಡಂಗಿಲ್ಲ, ವಿಡಿಯೋ ಮಾಡೋದು ಬಿಡಂಗಿಲ್ಲ. ರೀಲ್ಸ್ ಮಾತ್ರ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಅದು ಕೂಡ ಹೇಗಂದ್ರೆ ನನ್ನ ಅವ್ರಿಗೆ ವೈಯಕ್ತಿಕವಾಗಿ ತಗೊಂಡು ಅವ್ರಿಗೆ ಇಷ್ಟ ಆಗ್ಲಾರ್ದವ್ರನ್ನ ಜನಗಳನ್ನ ತಗೊಂಡು ನಾನೇನಾದರೂ ಜನ ಗುಂಪಿದ್ದಲ್ಲಿ ಜಾಸ್ತಿ ರೀಲ್ಸ್ ಮಾಡಿ ನಾನು ನೋಡಿ ಸ್ನೇಹಿತರೆ, ನಾನು ಒಬ್ಬಳೇ ಎಷ್ಟೇ ನಾನು ಎಷ್ಟೇ ಹೋರಾಡಿದ್ರು ಒಬ್ಬಳೇ ಹೋರಾಡ್ತೀನಿ. ನನ್ನ ಯಜಮಾನ್ರು ಕೂಡ ತೊಗೊಳಂಗಿಲ್ಲ, ನನ್ನ ಮಕ್ಕಳನ್ನ ಕೂಡ ವಿಡಿಯೋದಾಗ ತೊಗೊಳಂಗಿಲ್ಲ. ನಾನು ಏನೇ ಮಾಡಿದ್ರು ನಾನು ಒಬ್ಬಳೇ. ನನಗೆ ಎಷ್ಟು ಆಡ್ಕೋತಾರೆ ಆಡ್ಕೊಲಿ, ಎಷ್ಟು ನನ್ನನ್ನು ಎಷ್ಟು ನಾನು ನೋಡಿ ಉರ್ಕೋತಾರೆ ಉರ್ಕೋಲಿ, ನನ್ನ ಬಗ್ಗೆ ಏನು ಮಾತಾಡ್ತಾರೆ ಮಾತಾಡಲಿ ಅಂತ ನಾನೊಬ್ಬಳೇ ನಿಂತ್ಕೊಂಡು ನಾನು ಇಲ್ಲಿವರೆಗೆ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೆ ಬಂದೀನಿ. ಆದರೆ ಈಗ ನನ್ನ ಮನಸ್ಸನ್ನು ಕುಗ್ಗಿಸ್ಬೇಕು, ಇವಳಿಂದ ಏನೋ ಒಂದು ಸಾಧನೆ ಮಾಡತ್ತಾಳಲ್ಲ ಇದು ನಾನು ಅಂದ್ಕೊಂಡಿಲ್ಲ, ಅವ್ರು ಅಂದ್ಕೊಂಡಿದ್ದಾರೆ. ಏನಪ್ಪ ಇವಳು ಈ ಥರ ಮಾಡ್ತಾ ಇದ್ದಾಳೆ, ಇದರಿಂದ ಎಷ್ಟು ಅಮೌಂಟ್ ಬಂದಿರ್ಬೋದು ಅಂತ. ನನಗೇನು ಇನ್ನೂವರೆಗೆ ಆದರೂ 1 ರೂಪಾಯಿ ಅಮೌಂಟ್ ಬಂದಿಲ್ಲ. ಬೇರೆಯವ್ರಿಂದ ನಾನು ಅದನ್ನು ಇದು ಕೂಡ ಮಾಡೋಂಗಿಲ್ಲ. ಯಾರು ಕೊಡ್ತಾರಂದ್ರೆ ಅದನ್ನ ತೊಗೊಳಂಗೂ ಇಲ್ಲ, ನನ್ನಿಂದ ಬಿಡಂಗೂ ಇಲ್ಲ, ನಾನು ಕೊಡೋದು ಇಲ್ಲ ಯಾರಿಗೆ. ಅದೇ ಒಂದು ಹೇಳೋದು ನೋಡಿರಿ, ನನ್ನಿಂದ ಆದ್ರೆ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತೀನಿ ಹೊರತು ಇನ್ನೊಬ್ರ ಕಡೆಯಿಂದ ಯಾವತ್ತೂ ನಾನು 1 ರೂಪಾಯಿ ಕೈ ಚಾಚ್ದವಳಲ್ಲ, ಮುಂದೆ ಆದರೂ ಚಾಚಂಗಿಲ್ಲ. ನನ್ನ ಫ್ರೆಂಡ್ಸ್ ಗ್ರೂಪಿಗೆ, ನನ್ನ ಫ್ರೆಂಡ್ಶಿಪ್ ಯಾರಾದರೂ ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡು ಅವ್ರ ಮುಂದೆ ಮಾತ್ರ ನನ್ನ ಮನಸ್ಸಿನ ಮಾತುಗಳನ್ನ ಹಂಚ್ಕೊಂಡಿರ್ತೀನಿ, ಬೇರೆಯವ್ರ ಹತ್ರ ಹಂಚ್ಕೊಂಡಿರಂಗಿಲ್ಲ. ಒಡ ಹುಟ್ಟಿದವ್ರ ಹತ್ರ ಅಂತೂ ಎಂದೂ ನಾನು ಹಂಚ್ಕೊಳಂಗಿಲ್ಲ ನನ್ನ ಮನಸ್ಸಿನ ಮಾತುಗಳನ್ನ. ಗೊತ್ತೈತಿ ನಾನು ಯಾವ ಥರ ಇದ್ದೀನಿ ಅನ್ನೋದು ನನ್ನ ಗೊತ್ತೈತಿ. ನಾನು ನೋಡಿ, ನಾನು ಬೇರೆಯವ್ರ ಬಗ್ಗೆ ಎಂದೂ ತಲೆ ಒಬ್ರದ್ದು ಅಲ್ಲಿ ಒಬ್ರದ್ದು ಆಡ್ಕೊಂಡು ಇನ್ನೊಬ್ರ ಹತ್ರ ಹೋಗಿ ಹೇಳ್ಕೊಂಡು ಅಂತ ಜಾಯಮಾನ ನಂದಲ್ಲ. ನನ್ನ ಕೆಲಸ ಆಯಿತು, ನಾನಾಯಿತು, ನನ್ನ ಆಡುಗಳಾಯಿತು, ನನ್ನ ಅಂಗಡಿ ಆಯಿತು. ಬೇರೆಯವ್ರು ಕಟ್ಟಿ ಮೇಲ್ಗಡೆ ಕೂತ್ಕೊಂಡು ಹೋಗೋ ಬರೋರ್ನೆಲ್ಲ ವಿಚಾರ ಮಾಡ್ತಿರ್ತಾರೆ, ಅವಳು ಹಂಗೆ ಇವಳು ಹಿಂಗೆ, ಆ ಥರ ಸುದ್ನೆ ಇಲ್ಲ. ನನ್ನ ಕೆಲಸ ಆಯಿತು ನಾನು ಆಯ್ತಿದ್ರು ಕೂಡ ನನ್ನನ್ನು ನೋಡಿ ಹೊಟ್ಟೆ ಉರ್ಕೊಂಡು ಮಾತಾಡ್ತಾರೆ, ಮಾತಾಡಲಿ ಬಿಡಿ ಸ್ನೇಹಿತರೆ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ಲ. ಇವತ್ತು ಸಂಬಂಧಿಕರನ್ನ ಮಾತಾಡಕ್ಕೆ ನೋಡಿ, ಹೊರಗಡೆಯವ್ರು ಮಾತಾಡ್ರಿ ಹೆಂಗಾದ್ರೂ ಅವ್ರಿಗೆ ಹೇಳ್ಬೋದ್ರಿ. ಮನೆಯವರೇ ಮಾತಾಡಕತ್ತಾರೆ, ಮನೆಯವ್ರ ಕಳಬಳಿ ಅವ್ರು ಇದ್ದವ್ರನ್ನ ಮಾತಾಡಕತ್ತಾರಂದ್ರೆ ಅವ್ರಿಗೆ ಹೆಂಗೆ ಹೇಳಕ್ಕೆ ಬರ್ತೈತ್ರಿ? ಅವ್ರಿಗೆ ಏನು ಹೇಳಕ್ಕೆ ಬರ್ತೈತ್ರಿ? ಅದಕ್ಕೆ ನೋಡಿ, ಎಲ್ರದ್ದು ಒಂದು ಜೀವನ ಅಂತಿರ್ತೈತಿ. ಈ ಜೀವನದಾಗಿದ್ದು ಏನಾದರೂ ಸಾಧನೆ ಮಾಡಿ ಹೋಗ್ಬೇಕನ್ನುವಂಥದ್ದು ಅಷ್ಟೇ ಇರ್ತೈತಿ ಹೊರತು ಇಲ್ಲಿ ಮಾನ ಮರ್ಯಾದೆ ಕಳ್ಕೊವಂಥ ವಿಷಯ ಬರಂಗಿಲ್ಲ. ಅದಕ್ಕೋಸ್ಕರ ರೀಲ್ಸ್ ಮಾಡ್ರೆ ಏನು ತಪ್ಪೈತ್ರಿ? ಎಷ್ಟೋ ಜನ ಬಟ್ಟೆ ಬಿಚ್ಕೊಂಡು ಕುಣಿದು ರೀಲ್ಸ್ ಮಾಡ್ತಿರ್ತಾರೆ, ಎಷ್ಟೋ ಜನ ವಯಸ್ಸಾದವ್ರನ್ನ ಕರ್ಕೊಂಡು ವಿಡಿಯೋ ರೀಲ್ಸ್ ಮಾಡ್ತಿರ್ತಾರೆ. ನಾವೇನಾದರೂ ಆ ಥರ ಮಾಡಿದ್ದೀವನ್ರಿ? ನಾನು ಏನೇ ಮಾಡಿದ್ರು ಒಬ್ಬಳೇ ಮಾಡ್ತೀನಿ ರೀ. ನಾ ಎಷ್ಟೇ ಕಷ್ಟ, ಮೊಬೈಲ್ ಸ್ಟ್ಯಾಂಡ್ ಇಲ್ಲ ಅಂದರೂ ನನ್ನ ಕೈ ಒಳಗಡೆ ಹಿಡ್ಕೊಂಡೇ ಮೊಬೈಲ್ ವಿಡಿಯೋ ಮಾಡ್ತಿರ್ತೀನಿ ಹೊರತು ಬೇರೆಯವ್ರ ಕೈಯಾಗ ಕೂಡ ಜಾಸ್ತಿ ಕೊಡಂಗಿಲ್ಲ. ನನ್ನ ಮಕ್ಕಳಿದ್ದಾಗ ಏನೋ ಸ್ವಲ್ಪ ನನ್ನ ಮಕ್ಕಳಿಗೆ ಹಿಡಿ ಅಂದ್ರೆ ಒಂದು 5 ನಿಮಿಷ ಅಥವಾ 2 ನಿಮಿಷ ಇಷ್ಟು ಹಿಡಿದ್ರೆ ಅವ್ರಿಗೆ ಕೈ ನೋವು ಬರ್ತೈತಿ, ನಾನು ವಲ್ಲ ಮಮ್ಮಿ ಅಂತ ಹೇಳಿ ಹಿಂಗಂದು ಹೋದವ್ರದಾರ. ಯಾವತ್ತೂ ಕೂಡ ನನ್ನ ಮಕ್ಕಳು ಕೂಡ ಮಮ್ಮಿ ನೀ ಈ ಥರ ಮಾಡೋಕೆ ಹೋಗಬೇಡ ಅಂತ. ನನ್ನ ಮಗ ಈಗ 10ನೇದು ಅದಾನ್ರಿ ಸ್ನೇಹಿತರೆ. ನನ್ನ ಮಗನಿಗೆ ಹೊರಗಿನ ನಾಲೆಜೆಲ್ಲ ಗೊತ್ತಾಗ್ತೈತಿ, ಈ ಥರ ಮಾಡ್ರೆ ಮಮ್ಮಿ ತಪ್ಪಾಗ್ತೈತಿ, ಈ ಥರ ಮಾತಾಡ್ತಾರು. ಒಂದೇ ಒಂದು ಕಮೆಂಟ್ ಕೂಡ ನನಗೆ ಕೆಟ್ಟದಾಗಿ ಯಾರೂ ಹಾಕಿಲ್ಲ ಸ್ನೇಹಿತರೆ. ಆದರೆ ನನ್ನ ಮನ್ಯಾಗಿನವ್ರನ್ನ ಈ ಥರ ಮಾತಾಡಕತ್ತಾರಂದ್ರೆ ಏನೂ ಹೇಳಕ್ಕೆ ಬರೋದಿಲ್ಲ. ಅವ್ರಿಗೆ ನಾನು ಮಾಡಿರೋದು ಇಷ್ಟ ಆಗಿಲ್ಲ ಅನ್ಕೋತೀನಿ. ಅದಕ್ಕೆ ನಾನಂದೆ, ಯಾವುದಾದ್ರೂ ವಿಡಿಯೋ ನಾನು ಕೆಟ್ಟದಾಗಿ ಯಾರ ಬಗ್ಗೆ ಏನಾದರೂ ಮಾತಾಡಿದ್ರೆ, ಕೆಟ್ಟದಾಗಿ ನಾನೇನೋ ನನ್ನ ನೋಡಿ ನಾನು ನೋಡಿರ್ತೀನಿ ರೀ, ಪದೇ ನಾನು ಚೆಕ್ ಮಾಡಿ ವಿಡಿಯೋ ಹಾಕಿರ್ತೀನಿ. ಅಪ್ಲೋಡ್ ಮಾಡಬೇಕಾದ್ರೆ ಎಡಿಟಿಂಗ್ ಮಾಡೋ ಏನಾದರೂ ಮಿಸ್ಟೇಕ್ ಆಗೈತೆ, ಮಾತಾಡಲ್ಲಿ ಏನಾದರೂ ಫರಕ್ ಆಗೈತೆ, ಯಾರ ಬಗ್ಗೆ ಏನಾದರೂ ಮಾತಾಡಿನ, ನನ್ನ ಬಗ್ಗೆ ಏನಾದರೂ ಬಟ್ಟೆ ಯಾವ ಕಡೆ ಈ ಕಡೆ ಏನಾದರೂ ಆಗಿದೆ, ಈ ಥರ ಎಲ್ಲ ಚೆಕ್ ಮಾಡಿ ಕೂಡ ನಾನು ವಿಡಿಯೋ ಎಡಿಟಿಂಗ್ ಮಾಡಾಗ ಹಾಕಿರ್ತೀನಿ. ಆದರೆ ಒಂದೇ ಒಂದು ವಿಡಿಯೋ ಅಂದರೆ ನನ್ನ ಸಂಬಂಧಿಕರ ಬಗ್ಗೆ ಯಾವಾಗ ಮಾತಾಡಿದ ಹೊರತು ಮತ್ತೆ ಯಾವಾಗೂ ನಾನು ಮಾತಾಡಿಲ್ಲ. ಯಾಕಂದರೆ ಆ ಟೈಮ್ದಾಗ ಅವ್ರಿಗೆ ಕೊಡಬೇಕಾಗಿತ್ತು ನಾನು ಉತ್ತರ. ನನ್ನ ಮನಸ್ಸಿಗೆ ಅಷ್ಟು ಗಾಯ ಮಾಡಿ ನಾನು ಈಗ ನನ್ನ ಬ್ಲಡ್ ಕಮ್ಮಿ ಮಾಡಿಕೊಂಡು ಈಗ ನಾನು ಆರಾಮ್ ತಪ್ಪಿಸ್ಕೊಂಡು ಕೂತೀನಂದ್ರೆ ಮೇನ್ ಕಾರಣನೇ ನನಗೆ ಆ ಟೈಮ್ದಾಗ ಮಾತಾಡಿದಂಥ ಮಾತುಗಳು ಸ್ನೇಹಿತರೆ. ಅವಾಗ 15 ದಿನ ನಾನು ಊಟ ಮಾಡಿಲ್ಲ ಸರಿಯಾಗಿ. ನನ್ನ ಮಕ್ಕಳಿಗೆ, ನನ್ನ ಮಕ್ಕಳ ಗಂಡರಿಗೆ ನಾವು ಸರಿಯಾಗಿ ಊಟ ಮಾಡಾಕಿಲ್ಲ. ನಾನು ಹುಷಾರು ತಪ್ಪಿಸ್ಕೊಂಡು ಬ್ಲಡ್ ಕಮ್ಮಿ ಮಾಡಿಕೊಂಡು ಈಗ ಅದನ್ನು ಅನುಭವಿಸ್ಲಾಕತ್ತೀನಿ. ಅದಕ್ಕೋಸ್ಕರ ಅವ್ರು ಏನೇ ಕಾರ್ಯಕ್ರಮಕ್ಕೆ ಹೋದ್ರು ಕೂಡ ಅವಾಯ್ಡ್ ಮಾಡತ್ತೀನಿ ರೀ. ನನಗೆ ಹುಷಾರಿಲ್ಲ ಅಂತ ಅವಾಯ್ಡ್ ಮಾಡಿ ನಾನು ಹಿಂದುಳಿತೇನೆ ಹೊರತು ನಾನು ಯಾಕಂದ್ರೆ ನನಗೆ ಅದು ನೆನಪಾಗಿ ಬಿಡ್ತೈತ್ರಿ ಅವ್ರು ಮಾತಾಡಿದಂಥ ಮಾತುಗಳು. ಮತ್ತು ಅಲ್ಲಿ ಹೋಗೋಣ ನಾನು ಖುಷಿ ಖುಷಿಯಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಏನೋ ಇರ್ಬೋದು, ಜನಕ್ಕೆ ತೋರ್ಸ್ಕೊಳಕ್ಕೆ ಇರ್ಬೋದು ಖರೆ, ನನ್ನ ಮನಸ್ಸಿಂದ ಖುಷಿ ಬರಬೇಕು, ಅದು ತಾನಾಗೆ ಬರ್ಬೇಕ್ರಿ. ಅದನ್ನು ತೋರಿಸ್ಕೋಬೇಕಾದ್ರೆ ದುಡ್ಡು ಕೊಡ್ಬೇಕಂತೇನಿಲ್ಲ, ಮನ್ಸಿನ ಭಾವನೆ ತೋರಿಸ್ಕೋಬೇಕಾದ್ರೆ ಖುಷಿ, ಆ ಖುಷಿ ಬರ್ಬೇಕ್ರಿ. ಅದಕ್ಕೆ ನನಗೆ ನನ್ನ ಜೀವನದಾಗ ನೋಡ್ರಿ ಹೆಂಗಂದ್ರೆ ಆ ಖುಷಿ ಬರ್ಬೇಕಂದ್ರೆ ಅವ್ರ ಲೆವೆಲ್ಗೆ ನಾನು ಒಂದು ದಿನನಾದರೂ ಹೋದಾಗ ಅವ್ರ ಲೆವೆಲ್ಗೆ ನಿಂತು ಅದು ಯಾವುದೇ ಫಂಕ್ಷನ್ ಮಾಡಿದ್ರೆ ಏನೋ ಮಾತಾಡ್ರು ಮೀರಿ ಅವ್ರ ಲೆವೆಲ್ಗೆ ನಿಂತು ನಾನು ಮಾತಾಡಿ ಅವ್ರಿಗೆ ತೋರಿಸ್ಬೇಕು ಅನ್ನುವಂಥ ಮೈಂಡ್ ಇಟ್ಕೊಂಡೇ ನಾನು ಹಿಂಜರತ್ನ ಹೊರತು ಮತ್ತೊಂದು ಏನೂ ಇಲ್ಲ ಸ್ನೇಹಿತರೆ. ಮುಂದೆ ಬರ್ತೈತ್ರಿ ಟೈಮ್, ಇದೇ ಇರಂಗಿಲ್ಲ. ತಿಪ್ಪಿ ಅಂತ ತಿಪ್ಪಿ ದೈವ ತೆರಿತೈತ್ರಿ, ಮನುಷ್ಯರ ದೈವ ತೆರೀದು ಎಷ್ಟೊತ್ರಿ, ಮನುಷ್ಯರ ದೈವ ತೆರೆಯೋದು ಎಷ್ಟೊತ್ರಿ. ಮನುಷ್ಯ ಐತ್ರಿ ಇದು, ಇಂದಿದ್ದ ನಾಳೆ ಹೋಗಂಗಿಲ್ಲ. ಇಂಥ ಮನುಷ್ಯರ ದೈವ ತೆರೆಯಂಗಿಲ್ಲ. ಕಷ್ಟಪಟ್ಟರೆ ಎಂಥವ್ರಿಗಾದರೂ ನೆಲೆ ಸಿಕ್ಕೇ ಸಿಗ್ತೈತ್ರಿ. ನನ್ನ ಜೊತೆನೇ ಬಂದವ್ರಿಗೆ ಅವ್ರಿಗೆ ಚೆನ್ನಾಗಿರೋ ಬಟ್ಟೆ ಇಲ್ಲ, ಮೈ ಮೇಲ್ಗಡೆ ಉಣ್ಣಕ್ಕೆ ಚೆನ್ನಾಗಿರೋ ಅಡುಗೆ ಸಿಗಂಗಿಲ್ಲ, ಇರಕ್ಕೆ ಮನೆ ಇಲ್ಲ ಸ್ನೇಹಿತರೆ. ನಾನು ಇಷ್ಟು ನಮ್ಮ ಯಜಮಾನ್ರಿಗೆ ಸಪೋರ್ಟಾಗಿ ನಾನು ನಿತ್ತಲೇನಾಗಿರ್ತೈತೆ ಹೊರತು ಒಬ್ಬರೇ ಅಂತೂ ದುಡಿಯೋಕೆ ಸಾಧ್ಯ ಇಲ್ಲ. ಅದನ್ನು ನೋಡ್ಬೇಕ್ರಿ ಅವ್ರು ಮಾತಾಡೋಕ್ಕಿಂತ ಮೊದಲು. ನಾನಂದೆ, ನಾನು ನಿಮ್ದು ಏನಾದರೂ ತಪ್ಪು ನಿಮ್ಗೆ ಮಾತಾಡೀನಿ ಅಂದ್ರೆ, ನನ್ನ ಆ ವಿಡಿಯೋದಾಗ ಏನಾದರೂ ನಿಮ್ಮ ವೈಯಕ್ತಿಕ ತೊಗೊಂಡು ಏನಾದರೂ ಮಾತಾಡಿ, ನನ್ನ ಸಮಾಜದಲ್ಲಿ ನಡೀತಕ್ಕಂಥ ಯಾರ ಮನೆಯಲ್ಲಾದರೂ ಈ ಥರ ಆಗಿರ್ತೈತಿ, ನುಂಗು ಎಲ್ಲರೂ ಮನಸ್ಸಿನಾಗ ಇಟ್ಕೊಂಡು ಕೂತಿರ್ತಾರೆ. ನಾನೊಂದು ಸೋಷಿಯಲ್ ಮೀಡಿಯಾ ವರ್ಕ್ ಇದ್ರಾಗ ನಾನು ಇದು ಮಾಡ್ತಾ ಇದ್ದೀನಿ ಅಂದ್ರೆ, ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನನ್ನ ಮನಸ್ಸಿನ ಮಾತುಗಳನ್ನ ಹಂಚ್ಕೊಂಡು ಕಡಿಮೆ ಮಾಡ್ಕೊಳಕತ್ತೀನಿ ಅಂತ ಇಲ್ಲಿವರೆಗೆ ಅಂದೆ ರೀ. ಅಂದರೂ ಕೇಳಲಿಲ್ಲ ಸ್ನೇಹಿತರೆ. ಕೇಳಾರ್ದವ್ರನ್ನ ಏನು ಮಾಡೋದ್ರಿ, ನಾನು ಫೋನ್ ಕಟ್ ಮಾಡಿ ಇಟ್ಬಿಟ್ಟೆ. ಮತ್ತು ವಾಪಸ್ ವಾಪಸ್ ಫೋನ್ ಹಚ್ಚಕತ್ರ ನಾನು ಸುಮ್ಮನೆ ತಲೆ ತಿನ್ನೋ, ತಲೆ ನೋವು ಬರುತ್ತೆ ಅಂತ ಅಂದ್ಕೊಂಡು ಮೊಬೈಲ್ ಬಂದ್ ಮಾಡಿ ಇಟ್ಬಿಟ್ಟೆ. ನೈಟ್ 10 ಗಂಟೆ ಆಗೈತಿ ಸ್ನೇಹಿತರೆ. ಊಟ ಮಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ ನಾನು. ಯಾಕಂದ್ರೆ ಮತ್ತೆ ನನಗೇನಾದರೂ ಆರಾಮ್, ನನಗೆ ಹುಷಾರು ತಪ್ಪಿದ್ರೆ ಮಾತಾಡ್ಕೋತ ಮಾತಾಡ್ಕೋತನ BP low ಆಗಿ ಬೀಳೋ ಚಾನ್ಸ್ ಇರ್ತೈತೆ ಸ್ನೇಹಿತರೆ. ಅವಾಗ ಯಾರು ಬಂದು ನನ್ಗೆ ಹೆಲ್ಪ್ ಮಾಡೋವ್ರಿ? ಮಾತಾಡ್ದವ್ರು ಬರ್ತಾರೇನ್ರಿ? ಇಲ್ಲ ರೀ. ನಾನೇ ನುಂಗಬೇಕು. ಇವತ್ತು ಏನೇ ಕಷ್ಟ ಬಂದರೂ ನಾನೇ ಅನುಭವಿಸ್ಬೇಕು, ಏನೇ ದುಃಖ ಏನೇ ಸುಖ ಬಂದರೂ ನಾನೇ ಅನುಭವಿಸ್ಬೇಕು, ಏನೇ ಕಷ್ಟ ಬಂದರೂ ಕೂಡ ನಾನು ಒಬ್ಬಳೇ ನಿಂತ್ಕೊಂಡು ಹೋರಾಡಬೇಕಾಗುವಂಥ ಪೊಸಿಷನ್ ಬಂದೈತ್ರಿ. ಈಗ ಮೂರು ತಿಂಗಳ ಇನ್ನು, ಈಗ ಒಂದು ತಿಂಗಳ ಹೋಯ್ತ್ರಿ, ಇನ್ನೊಂದು ಬಹಳ ಆದ್ರೆ ಒಂದು 2 ತಿಂಗಳು ಇರ್ಬೋದು, 3 ತಿಂಗಳು ಇರ್ಬೋದು. ಅಲ್ಲಿಂದ ಮತ್ತೆ ನಮ್ಮ ಯಜಮಾನ್ ಇರ್ತಾರೆ. ಈ ಮಾತುಗಳು ಅವಾಗೆಲ್ಲ ಬರಂಗಿಲ್ಲ ರೀ. ಯಾಕಂದ್ರೆ ಮನೆ ಒಳಗಡೆ ನಮ್ಮ ಯಜಮಾನ್ರು ಇದ್ರಂದ್ರೆ ಏನಂತಾರೆ, ಅವ್ರಿಗೆ ಅವಾಯ್ಡ್ ಮಾಡ್ತಾರೆ. ಯಾಕಂದ್ರೆ ಆಕಿಗೆ ಈ ಥರ ಮಾತಾಡೋಕೆ ಹೋಗ್ಬ್ಯಾಡ್ರಿ, ಮನುಷ್ಯರು ಬರೋಬ್ಬರಿ ಇಲ್ಲ, ತಲೆಗೆ ಹಚ್ಕೊಂಡು 15 ದಿವ್ಸಗಟ್ಲೆ ಊಟ ಬಿಟ್ಟು ನಮ್ಮನ್ನೆಲ್ಲ ಏನಂತಾರೆ ಅದನ್ನು ಬರ್ವಲ್ತು ನೋಡ್ರಿ ನಮ್ಮ ಯಜಮಾನ್ರನ್ನು ಮಾತ್ರಿ. ಹೈರಾಣ ಮಾಡ್ತಾಳೆ, ನಮ್ಗೆ ಉಪವಾಸ ಕೆಡೋತಾಳ, ತಾನು ಉಪವಾಸ ಬಿದ್ದು ನೀವು ಯಾಕೆ ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ತೀರಾ, ನನ್ನ ಜೊತೆ ಮಾತಾಡ್ರಿ, ಆದ್ರೆ ಅವಳು ಏನು ಅನ್ನೋದು ನನಗೆ ಗೊತ್ತೈತಿ ಅಂತ ಈ ಥರ ಅವ್ರಿಗೆ ಉತ್ತರ ಕೊಟ್ಟಿರ್ತಾರೆ. ಅದಕ್ಕೆ ರೀ ಈಗ ನನಗೆ ನಾನೇ ಧೈರ್ಯ ಮಾಡ್ಕೋಬೇಕು ನೋಡಿರಿ. ಅದಕ್ಕೋಸ್ಕರ ನಿನ್ನೆ ಆಡುಗಳು ಆ ಥರ ಮಾಡಿದ್ರು ರೀ. ನನಗೆ ಏನೋ ಅದನ್ನು ವಿಡಿಯೋ ನೋಡಿ ಫೋನ್ ಹಚ್ಚಾರ, ನಮ್ಮ ಪಾಪ ಏನಾಗೈತೆ ಅಂತೇಳಿ ಕಾಲ್ ಮಾಡಿ ಕೇಳಾಕತ್ತಾರ ಅಂದ್ಕೊಂಡು ನಾನು ಖುಷಿಲಿ ಆರಾಮದೀನೇನಂತ ನಾನು ಅಷ್ಟು ಚೆನ್ನಾಗಿ ಅವ್ರ ಜೊತೆ ಮಾತಾಡ್ರೆ ನನಗೆ ಒಂದು ಮಾತು ಮಾತಾಡಿ ನನ್ನ ಸಿಕ್ಕಾಪಟ್ಟೆ ಅಳಿಸ್ಬಿಟ್ರು ಸ್ನೇಹಿತರೆ. ಅದಕ್ಕೆ ಈ ದುಃಖ ಮಾಡ್ಕೋಬಾರ್ದ್ರಿ, ಆದರೂ ಮಾತಾಡಿರೋ ಮಾತುಗಳು ನೆನಪಾದ್ರೆ ಕಣ್ಣಾಗ ನೀರು ಅವಾಗ ಮ್ಯಾಗ ಬರ್ತಾವೆ ರೀ. ನಿನ್ನೆ ಆಡುಗಳು ಹೈರಾಣ ಮಾಡಿ ಆ ಥರ ನನ್ನ ಸಾವು ಬದುಕಿನ ಮಧ್ಯೆ ಹೋರಾಡಿದೆ. ಒಬ್ಬಳು 9 ಗಂಟೆ ಆಗಿತ್ತು ಸ್ನೇಹಿತರೆ, 9 ಗಂಟೆ ಆಗಿತ್ತು. ಒಂದು ಆಡು ಕಾಲಿಗೆ ಹಗ್ಗ ಸುತ್ಕೊಂಡು ಏಕ ಸ್ವಲ್ಪ ದೂರ ಎಳ್ಕೊಂಡು ಹೋಯ್ತು ರೀ ಮನುಷ್ಯಾಗ. ಬೆನ್ನು ಅದೆಲ್ಲ ಕೆತ್ತಿ ಬಿಟ್ಟೈತ್ರಿ, ಕಲ್ಲು ಎಳೆದು ಸೊಂಟ ನೋವಾಗೈತಿ. ಆದ್ರೆ ನನ್ನ ಪೊಸಿಷನ್ ನುಂಗಿನ್ರಿ ನಾನು. ಬ್ಯಾನಿ ಎಷ್ಟೇ ಬಂದರೂ ಮೀರಿ ಮೈಗಾಗಿದಂಥ ಬ್ಯಾನಿನ ಏನಾದರೂ ಮಾಡಿ ಮೆಡಿಷನ್ನ ಅಥವಾ ಏನಾದರೂ ತಗೊಂಡು ಆರಾಮ ಮಾಡ್ಕೋಬೋದು ರೀ. ಆದ್ರೆ ಮನ್ಸಿಗೆ ಕೊಡ್ತಾರಲ್ಲ ನೋವು, ಈ ನೋವು ಮರೆಯೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಕೊಡ್ರಿ, ಅಷ್ಟು ಕೊಡ್ತಾರೆ ಕೊಡ್ರಿ ದೇವರು. ನನಗೂ ಒಂದಿನ ಕಾಲ ಬರ್ತೈತ್ರಿ, ಇದರಿಂದ ನನ್ಗೆ ಅಮೌಂಟ್ ಬಂತಲ್ಲ ಅಂತ ತೋರಿಸ್ಕೊಳ್ಳುವಂಥ ಪರಿಸ್ಥಿತಿ ಬರ್ತೈತೆ ಅಂದ್ಕೊಂಡು ನೋಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಸ್ನೇಹಿತರೆ ನಾನು ಬೇಗ ಅವ್ರಿಗೆ ಅವ್ರ ಮುಂದೆ ತೋರಿಸ್ಕೋಬೋದು ನೋಡ್ರಿ. ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿರಿ ನಮ್ಮ ವಿಡಿಯೋನ. ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿದ್ರಂದ್ರೆ ವ್ಯೂಸ್ ಜಾಸ್ತಿ ಬಂದ್ರೆ ಡಾಲರ್ ಜಮಾ ಆಗ್ತಾವ್ರಿ. ಒಂದು ದಿನಕ್ಕೆ ಬರೀ 1 ಪೈಸೆ ಜಮಾ ಆಗ್ತಾ ಇದೆ ರೀ ಸ್ನೇಹಿತರೆ. 1 ಪೈಸೆ ಜಮಾ ಆದ್ರೆ ಒಂದೊಂದು ದಿನಕ್ಕೆ ನಾನು ಎಷ್ಟು ಕಷ್ಟದಲ್ಲಿದ್ದರೂ ಕೂಡ ನನ್ನ ಮನಸ್ಸಿನ ಮಾತುಗಳನ್ನೆಲ್ಲ ಹಂಚ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಅಂದ್ರೆ ಯಾರ ಮುಂದೇನು ಹೇಳಂಗಿಲ್ಲ. ನನ್ನ ವಿಡಿಯೋ ರೆಗ್ಯುಲರ್ ನೋಡೋರಿಗೆ ಗೊತ್ತಿರ್ತೈತಿ. ಜಾಸ್ತಿ ವ್ಯೂಸ್ ಬರ್ತಾಯಿಲ್ಲ. ವ್ಯೂಸ್ ಬರಲಿಲ್ಲ ಅಂದ್ರೂ ನನ್ನ ಮನಸ್ಸಾದರೂ ಹಗುರ ಆಗ್ತೈತೆಲ್ಲ. ನಾನು ನೇರವಾಗಿ ಒಬ್ರ ಹತ್ರ ಕೂತು ಮಾತಾಡ್ದಂಗೆ ಆಗ್ತೈತಲ್ಲ, ಮನಸ್ಸು ಬಿಚ್ಚಿ ಮಾತಾಡ್ಕೊಂಡು ನನ್ನ ಮನಸ್ಸನ್ನ ಹಗುರ ಮಾಡ್ಕೊಂಡಂಗೆ ಆಗ್ತೈತಲ್ಲ ಅಂದ್ಕೊಂಡು ಏನೇ ಇದ್ರೂ ಮೀರಿ ನನ್ನ ಕಷ್ಟನೇ ಇರಲಿ ಅದು ಸುಖನೇ ಇರಲಿ ಎಲ್ಲವೂ ನನ್ನ ಕುಟುಂಬ ಅಂದ್ಕೊಂಡು ಯೂಟ್ಯೂಬ್ ಕುಟುಂಬ ಜೊತೆ ಹಂಚ್ಕೊಂಡಿರ್ತೀನಿ. ಎಲ್ಲಿಯೂ ಎಲ್ಲರೂ ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿನಿ. ಹಾಗೆ ಯಾರೂ ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ ಅನ್ನೋದು ನೋಡಿರಿ. ಎಷ್ಟು ಓವರಾಗಿ ಇವ್ರು ತೋರಿಸ್ಕೋತಾರಲ್ಲ, ಅಳ್ತಾರಲ್ಲ ವಿಡಿಯೋದಾಗ ಅನ್ಕೋ. ಯಾಕಂದ್ರೆ ಅವ್ರ ನೋವು ಅವ್ರಿಗೆ ಗೊತ್ತಿರ್ತೈತೆ ಸ್ನೇಹಿತರೆ. ನೋವು ಉಂಡವ್ರಿಗೆ ಗೊತ್ತಿರ್ತೈತಿ ನೋವಿನ ಬೆಲೆ ಏನು ಅನ್ನೋದು. ಅದಕ್ಕೆ ನೋಡಿರಿ, ನಾನು ತುಂಬಿದ ಮನೆ ಒಳಗಡೆನ ಕಣ್ಣೀರು ಹಾಕಬಾರ್ದು. ನೈಟು 10 ಗಂಟೆ ಆಗೈತಿ, ಆದ್ರೆ ಮನ್ಸಾಗ ರೀ ಮಾತಾಡಿದಂಥ ಮಾತು ಹೊರಗಡೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ರೀ.
ಅಂಗಡಿ ಮುಂದ್ಗಡೆ ಏನಾಯಿತು ಏನಾಯಿತು ಅಂತ ಕೇಳ್ತಾಯಿದ್ರು. ಏನಿಲ್ಲ ರೀ, ಏನಿಲ್ಲ ರೀ ಅಂತೇಳಿ ನಾನು ಅನ್ಬೋದ್ರಿ. ಆದರೆ ಮಾತಾಡು ನನ್ನ ಕಣ್ಣೀರು ಎಲ್ಲರನ್ನೂ ಬಟ್ ಮಾಡಿ ತೋರ್ಸೋಂಗೆ ಆಗ್ಬಿಡ್ತ್ರಿ ಇವತ್ತು. ಕಣ್ಣೀರು ಎಲ್ರನ್ನೂ ತೋರಿಸ್ತೈತಿ. ಯಾಕಂದ್ರೆ ನಾನು ನಮ್ಮ ಮನೆ ಒಳಗಡೆನ ಕೂತಾಗಿ ಈಗ ಈಗ ಎಷ್ಟೋ ಮಾತಾಡ್ರ ಮೀರಿ ನಾನು ಅವ್ರಿಗೆ ನೇರವಾಗಿ ಉತ್ತರ ಕೊಡ್ಬೋದು, ಅವ್ರ ಉತ್ತರ ನಾನು ಕೇಳ್ಬೋದು. ಆದರೆ ಈಗ ಪಬ್ಲಿಕ್ನ್ಯಾಗ ಒಂದು ನಾನು ಅಲ್ಲಿ ಕೆಲಸ ಮಾಡ್ತೀನಂದ್ರೆ ಅಲ್ಲಿದ್ದಾಗ ನನಗೆ ತಡ ತಡ ಮಾತಾಡ್ರಂದ್ರೆ ಮನುಷ್ಯಾಗ ದುಃಖ ಎಲ್ಲಿ ಇಲ್ಲದ ಹೊರಗಡೆ ಎಲ್ಲಿಲ್ಲದ ಬಂದು ಬಿಡ್ತೈತ್ರಿ. ಅದಕ್ಕೆ ಏನಾದರೂ ನನ್ನ ವಿಡಿಯೋ ನೀವು ನಾವು ಮಾತಾಡ್ದವ್ರು ನೋಡಕತ್ತೀರಂದ್ರೆ ನನಗೆ ಇವತ್ತು ನೋವು ಕೊಟ್ಟಿರಲ್ಲ, ಮುಂದೆ ಒಂದಿನ ನೀವೇ ಖುಷಿ ಪಡುವಂಗೆ ನಾನು ತೋರಿಸ್ತೀನಿ. ಯೂಟ್ಯೂಬ್ದಿಂದ ಖುಷಿ ಖುಷಿ ಪಡ್ತೀರಾ ಅಂತ ಅಂದ್ಕೊಂಡೆ. ಆದರೆ ನಾಳೆ ಮತ್ತೆ ಕಾಲ್ ಮಾಡ್ತೀನಿ ಅಂದಾರೆ. ಯಾಕಂದ್ರೆ ನಾನು ಫೋನ್ ಕಟ್ ಮಾಡಿದೆ ಸ್ನೇಹಿತರೆ. ನಾನಂದೆ ನನ್ನ ವಿಡಿಯೋದಾಗ ಏನಾದರೂ ತಪ್ಪಾಗೈತಂದ್ರೆ ಆ ವಿಡಿಯೋನ ಶೇರ್ ಮಾಡಿರಿ, ನಾನು ನೋಡ್ತೀನಿ ಯಾರ ಬಗ್ಗೆ ಏನು ತಪ್ಪಾಗಿ ಮಾತಾಡೀನಂದ್ರೆ. ಹಾಗೆ ಮತ್ತು ನನ್ನ ಬಟ್ಟೆ ಸರಿ ಇಲ್ವಾ, ಏನಾದರೂ ಸರಿ ಇಲ್ದೇನೆ ನಾನು ವಿಡಿಯೋ ಮಾಡಿದ್ದೀನ. ನಾನು ಯಾವಾಗೂ ನೋಡಿ ಸ್ನೇಹಿತರೆ, ನೈಟಿ ಬಿಟ್ಟರೆ ಬೇರೆ ನಾನು ಯಾವಾಗ ಡ್ರೆಸ್ ಮೇಲ್ಗಡೆ ನಾನು ಜಾಸ್ತಿ ವಿಡಿಯೋನ ರೀಲ್ಸ ಮಾಡೋಂಗಿಲ್ಲ. ಮಾಡಿದರೆ ಬರೀ ನೈಟಿ ಮೇಲ್ಗಡೆನೇ ಇರ್ತವೆ. ಯಾಕಂದ್ರೆ ನಾನು ಮನೆ ನನ್ನ ಅದು ಅಂಗಡಿ ಒಳಗಡೆನೇ ಕುತ್ಕೊಂಡಿರ್ತಾಳೆ ಅಂದ್ಕೊಂಡು ನೈಟಿ ಮೇಲ್ಗಡೆ ಮಾಡ್ತೀನಿ. ನಾನು ಏನಾದರೂ ಡ್ರೆಸ್ ಮೇಲ್ಗಡೆ ಮಾಡಿದ್ರೆ ಎಲ್ಲೋ ಹೊರಗಡೆ ಹೋಗ್ಯಾರು, ಹೊರಗಡೆ ಹೋದಾಗಂತೂ ನಾನು ಜಾಸ್ತಿ ರೀಲ್ಸ್ ಮಾಡೋದೇ ಇಲ್ಲ. ಯಾಕಂದರೆ ನನಗೆ ಅಷ್ಟು ಮುಜುಗರದಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ಮಾಡ್ಬೇಕಾದ್ರೆ ಇಲ್ಲಿವರೆಗೆ ತಲುಪಿನಂದ್ರೆ ಅಲ್ಲಿ ನನ್ನ ಎಷ್ಟು ಏಳು ಬೀಳುಗಳು ಇರ್ತವೆ, ಇಂಥವ್ರು ಎಷ್ಟು ಜನ ಮಾತಾಡಿರ್ಬೇಕಾರೆ. ಆದರೆ ಜಾಸ್ತಿ ಹೊರಗಡೆಯವ್ರು ಮಾತಾಡಿರ್ತಾರೆ, ಮನೆ ಹೊರಗಡೆ ಅವ್ರು ಯಾರೂ ಮಾತಾಡಿದಿಲ್ಲ. ಇವತ್ತು ಮಾತಾಡ್ತಾ ಇದ್ದಾರಂದ್ರೆ ಅವ್ರನ್ನೇನು ನಾನು ತಡ್ಯಾಕೆ ಬರಂಗಿಲ್ಲ ರೀ, ಮಾತಾಡಬೇಡ್ರಿ ಅಂತ ಹೇಳಕ್ಕೆ ಬರಂಗಿಲ್ಲ. ಯಾಕಂದ್ರೆ ಅವ್ರ ಬಾಯಿ ಕೇಳಿಸ್ಕೊಳ್ಳೋಂಥ ಕಿವಿ ನಮ್ಮ ಅದಾವ, ಕೇಳಬೇಕು. ನಾವೇನಾದರೂ ಆಗಲಿ, ಬಿಟ್ಟರೆ ಬಿಡಲಿ, ಅವ್ರಿಗೇನ್ರಿ ಮಾತುಗಳು ಒಂದು ಹೇಳೋದಿತ್ತು, ಹೇಳಿದ್ರು ಮುಗಿದೋತು. ಅದರಿಂದ ಅವ್ರ ಮನ್ಸಿಗೆ ನೋವು ಆಗ್ತೈತಲ್ಲ, ಅದನ್ನೇ ತೊಗೊಂಡು ತಲೆ ಒಳಗಡೆ ತೊಗೊಂಡು ಆರಾಮ್ ತಪ್ಪಿಸ್ಕೋತಾರಲ್ಲ ಅನ್ನೋದು ಅವ್ರ ಮೈಂಡಲ್ಲಿ ಇರಂಗಿಲ್ಲ. ಇರಲಿ, ಎಷ್ಟು ಆಡ್ಕೋತಾರ ಆಡ್ಕೊಲಿ, ನನ್ಗೆ ದೇವ್ರು ಒಬ್ಬ ಕಾಯೋ ಒಬ್ಬ ಅದಾನಲ್ಲ ನೋಡಿ, ಆಂಜನೇಯ ಅದಾನ್ರಿ ನನ್ನ ಕಾಪಾಡಕ್ಕೆ. ನನ್ನ ಸುತ್ತಲೂ ಇರೋದು ಆಂಜನೇಯನ ಸನ್ನಿಧಾನದಲ್ಲೇ ಅದೀನಿ. ನನ್ನ ಕೂತ್ರು ಕೂಡ ಆಂಜನೇಯನ ದರ್ಶನ ಮೇಲ್ಗಡೆನೇ ಐತಿ. ನನ್ನಿಂದ ಏನಾದರೂ ತಪ್ಪಿದ್ರೆ ಆಂಜನೇಯ ನೀನೇ ನೋಡ್ಕೋ ಅಪ್ಪ. ಆದರೆ ತಪ್ಪಂತೂ ಮಾಡಂಗಿಲ್ಲ. ನಾನು ಆಂಜನೇಯನ ಸನ್ನಿಧಾನದಲ್ಲಿ ಅದನ್ನು ಆ ಜಾಗದಾಗ ಇಟ್ಟು ನಿಂತ್ಕೊಂಡಂತ್ರು ಎಂದೂ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಬಟ್ಟೆ ಬಿಚ್ಕೊಂಡು ರೀಲ್ಸ್ ಮಾಡುವಂಥ ಹೆಣ್ಮಗಳು ಅಲ್ಲ. ನನ್ನ ಮುಖನೇ ಜಾಸ್ತಿ ಒಂದೊಂದು ಟೈಮ್ದಾಗ ವಿಡಿಯೋದಾಗ ಜಾಸ್ತಿ ಮುಖನೇ ತೋರ್ಸಂಗಿಲ್ಲ ಸ್ನೇಹಿತರೆ. ಆ ಥರ ನನ್ನ ಮುಖ ಆಗಿಬಿಟ್ಟೈತಿ, ಮೆಡಿಷನ್ ರಿಯಾಕ್ಷನ್ ಆದಂಗಾಗಿ ಬ್ಲಡ್ ಕಮ್ಮಾಗಿ.
ಜಾಸ್ತಿ ಮತ್ತೆ ಏನಾದರೂ ಅಂದರೆ ಯಪ್ಪ ಇವ್ರ ಮುಖ ಈ ಥರ ಆಗೈತ್ಲ, ಈ ಲೈಟ್ ಬೆಳಕಿಗೆ ನನ್ನ ಮುಖ ಈಗ ಚೆನ್ನಾಗಿ ಕಾಣ್ತಿರ್ಬೋದು, ಆದರೆ ಅಂಗಡಿ ಒಳಗಡೆ ಈ ಥರ ಕಾಣಂಗಿಲ್ಲ ಬೆಳಕಲ್ಲಿ ಸ್ನೇಹಿತರೆ. ಅದಕ್ಕೆ ರೀ ಇವತ್ತಿನ ವಿಡಿಯೋನ ಏನು ಮಾಡ್ತೀನಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ತಲೆನೋವು ಆಗ್ತದೆ. ಸ್ವಲ್ಪ ಹತ್ರ ಸಾಕು ತಲೆನೋವು ಎಲ್ಲಿಲ್ಲದ ಸ್ಟಾರ್ಟ್ ಆಗಿಬಿಡ್ತೈತೆ. ಅದಕ್ಕೆ ಮನ್ಯಾಗ ಯಾರೂ ಇಲ್ಲ ರೀ ನನಗೆ ಹೆಚ್ಚು ಕಡಿಮೆ ಆದ್ರೆ ನಾನೇ ಜವಾಬ್ದಾರಿ. ನನ್ನ ಮಕ್ಕಳಿಗೆ ಬೇಕಲ್ಲ ರೀ ತಾಯಿ, ತಾಯಿ ಸ್ಥಾನ ಬೇಕು. ಯಾರು ಆಡ್ಕೊಂಡವ್ರು ಬಂದು ನನ್ನ ಮಕ್ಕಳನ್ನ ಸಂಭಾಳ್ಸಂಗಿಲ್ಲ, ಯಾರು ಆಡ್ಕೋತಾರೋ ತಮ್ಮ ಮನೆಗೆ ಹೋಗ್ತಾರೋ ಅಷ್ಟೇ ಇಲ್ರಿ. ತಾಯಿ ಕರುಳು ಅನ್ನೋದು ತನ್ನ ಮಕ್ಕಳಿಗೆ ಆಸರೆ ಆಗಿರಬೇಕು. ಎಲ್ಲಿ ತನ ಜಗಲ್ರಿ ತಾಯಿ ಕರುಳಿಗೆ ಎಷ್ಟು ನೋವು ಕೊಡ್ತಾರೆ ಕೊಡಲಿ, ಮಕ್ಕಳಿಗೋಸ್ಕರ ಬದುಕಲೇಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ ಎಷ್ಟು ಆಡ್ಕೋತಾರೆ ಆಡ್ಕೊಳ್ಳಿ, ನನ್ನ ಕಾಲಿಗೆ ಎಷ್ಟು ಕಲ್ಲುಗಳು ಮುಳ್ಳುಗಳು ಎಷ್ಟೇ ಬಂದರೂ ಅಡಚಣೆಗಳು ಬಂದರೂ ಕೂಡ ದಾಟ್ಕೊಂಡು ಮುಂದೆ ಹೋಗಬೇಕಾಗಿದ್ದು ಹೆಣ್ಣಿನ ಜನ್ಮ ಐತಿ ಸ್ನೇಹಿತರೆ. ಈ ಥರ ಎಲ್ಲ ಬರುವರಿ ಜೀವನದಾಗ, ಬಂದ್ರೆ ಬರಲಿ ರೀ, ಎಷ್ಟು ಬರ್ತಾವೆ ಬರಲಿ, ನುಂಗ್ಕೊಂಡು ಧೈರ್ಯವಾಗಿದ್ದೀನಿ ರೀ. ಧೈರ್ಯ ಅಂತೂ ಕಳ್ಕೊಳಂಗಿಲ್ಲ ರೀ. ಮೊದಲೆಲ್ಲ ನಾನೀಗ 15-20 ದಿನ ಅದೆಂದು ಧೈರ್ಯ ಕಳ್ಕೊಂಡು ನನಗೆ ಈ ಥರ ಅಂದ್ರಲ್ಲ ಅಂತಂದು ನುಂಗಿ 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 ಜ್ವರ ಬರ್ಸ್ಕೊಂಡು ನನ್ನ ಬ್ಲಡ್ ಎಲ್ಲ ಕಮ್ಮಿ ಮಾಡಿಕೊಂಡು ಮತ್ತೆ ನನಗೆ ಪ್ರಾಬ್ಲಮ್ ಮಾಡ್ಕೊಂಡು ನಾನೇ ಈಗ ಹುಷಾರು ತಪ್ಪಿ ಬಟ್ಟೆ ಹೊಲಿಲಕ್ಕಾಗ್ಲಾರ್ದೇನೆ ಕೂತ್ಕೊಂಡು ಕೆಲಸ ಮಾಡ್ಲಿಕ್ಕಾಗ್ಲಾರ್ದೆ ಈ ಪರಿಸ್ಥಿತಿ ಬಂದೀನಿ. ಮುಂದೆ ಒಂದಿನ ನನಗೇನಾದರೂ ಆಗಿ ನನ್ಗೆ ಆಯಿತು ಪೂರ ಪೊಸಿಷನ್ ಮುಂದೆ ಹೋಯ್ತಂದ್ರೆ ನನ್ನ ಮಕ್ಳ ಗತಿ ಏನು, ನನ್ನ ಗಂಡ ಮಕ್ಕಳಿಗೋಸ್ಕರ ಎಲ್ಲವೂ ನುಂಗಿಕೊಂಡು ಜೀವನ ಮಾಡಾಕತ್ತೀನಿ ಸ್ನೇಹಿತರೆ. ಎಲ್ಲರದು ಇದೇ ಥರ ಇರೋದ್ರ ಹೆಣ್ಮಕ್ಳು ಆದಿನ ಪರಿಸ್ಥಿತಿ ತುಂಬಾ ತುಂಬಾ ಕೆಟ್ಟ ಪರಿಸ್ಥಿತಿ ಇರ್ತೈತ್ರಿ ಒಂದು ಒಬ್ಬೊಬ್ರು ಹೆಣ್ಮಕ್ಳದು. ನನ್ನಂಥ ಪರಿಸ್ಥಿತಿ ಅಂತೂ ಯಾವ ಹೆಣ್ಮಕ್ಳಿಗೂ ಬರಬಾರ್ದು ಜೀವನದಾಗ. ಎಲ್ಲರೂ ಬರೀ ಸ್ನೇಹಿತರೆ.